Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಪಾಟಲ್ಲೂ ಸುಮಾರು ಸ್ವಲ್ಪ ಕಳೆ ಇತ್ತು. ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ನಾನು ತೆಗೆದು, ಈಗೆಲ್ಲ ತೆಗೆದಿದ್ದೀನಿ. ಸ್ವಲ್ಪ ಗಣಕೆ ಸೊಪ್ಪಿತ್ತು, ಹಾಗೆ ಬಿಡಿಸ್ಕೊಂಡೆ. ಟೊಮೊಟೊ ಗಿಡ ಎಲ್ಲ ಬೇರೆ ಬೇರೆ ಕಡೆ ನೆಡೋಣ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಖಾಲಿ ಪಾಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಈ ಟಬ್ಬಲ್ಲಿ ಎಲ್ಲ ಕಲರ್ಸು ನಿತ್ಯ ಪುಷ್ಪ ಹಾಕಿದ್ದೆ ಮುಂಚೆ. ಇವಾಗೇನಾಗಿದೆ ಅಂದರೆ, ಎಲ್ಲ ಕಲರ್ ನಿತ್ಯ ಪುಷ್ಪ ಗಿಡ ಹಾಕಿದ್ದೆ, ಎಲ್ಲ ತೆಗೆದೆ. ಏನು ಏನಕ್ಕೆ ತೆಗೆದೆ ಅಂದರೆ, ಎಲ್ಲ ಒಳಗಡೆ ಈ ಥರ ಇದು ಕೊನ್ನಾರೆ ಗಿಡ ಅಂತಾರೆ, ಇದೇ ಜಾಸ್ತಿ ಕಳೆ ಬಂದಿತ್ತು. ಇದ್ರದ್ದು ಸೀಡ್ಸ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ ನೋಡಿ, ಈ ಥರ ಇದೆ. ಎಲ್ಲ ಪ್ರತಿ ಒಂದು ಇದರಲ್ಲೂ ಇದೆ ಇದು. ಅದಕ್ಕೆ ಇದೆಲ್ಲ ತೆಗೆದುಬಿಡೋಣ ಅಂತ ಹೇಳಿ ತೆಗಿತಾ ಇದ್ದೀನಿ ನಾನು. ಈಗ ಸದ್ಯಕ್ಕೆ ಈ ಮಣ್ಣನ್ನು ಹಾಕಲ್ಲ. ಈ ಮಣ್ಣನ್ನು ಹಾಕಿದ್ರೆ ಏನಾಗುತ್ತೆ ಅಂದರೆ, ಒಂಥರ ಹಾ ಹುಲ್ಲಿಗೆ ರೀಪಾಟ್ ಮಾಡ್ದಂಗೆ ಆಗಿಬಿಡತ್ತೆ ನಾನು. ಅದಕ್ಕೆ ಇದೆಲ್ಲ ತೆಗೆದು ಎಲ್ಲ ಬಿಡಿ ಬಿಡಿ ಮಾಡಿ ಮಣ್ಣನ್ನು ಒಣಗಿಸಿ ಎತ್ತಿಟ್ಕೊತೀನಿ. ಏನು ರೀಸನ್ ಎತ್ತಿಟ್ಕೊಳ್ಳೋದು ಅಂತಂದರೆ, ಕೆಳಗಿಂದ ಮಾತ್ರ ಮಣ್ಣು ಎತ್ಕೊಂಡು ಬರೋಕ್ಕಾಗಲ್ಲ, ತುಂಬ ಒಂಥರ ಇದಾಗತ್ತೆ. ಇಷ್ಟು ಮಣ್ಣೆಲ್ಲ ಲೇಬರ್ಸ್ ಕೈಲಿ ತರಿಸ್ಕೊಂಡೆ ನಾನು. ಒಂಚೂರು ಮಣ್ಣು ವೇಸ್ಟ್ ಮಾಡ್ದಂಗೆ ಎಲ್ಲ ಕಲೆಕ್ಟ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀನಿ. ಗೊಬ್ಬರ, ಕೋಕೋಪಿಟ್ಟು ಹೊಸ ಗಿಡಗಳು ಹಾಕಿದಾಗ ಹೀಗೆ ಮಾಡಿಕೊಂಡು ಹೀಗೆ ಮೇಂಟೈನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಈ ಟಬ್ಗೆ ಈ ಮಣ್ಣು ಮೊದಲುದಿತ್ತಲ್ಲ, ಇದ್ರ ಜೊತೆ ಗೊಬ್ಬರ ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ. ಅದನ್ನು ಇದಕ್ಕೆ ಹಾಕ್ಕೊಂಡು ಇದರೊಳಗಡೆ ಸೇವಂತಿಗೆ ಗಿಡ, ಎಲ್ಲ ಕಲರ್ ಸೇವಂತಿಗೆ ಗಿಡನೂ ಒಂದೊಂದು ಹಾಕೋಣ ಅಂತ ಹೇಳಿ ಇವತ್ತು ರೀಪಾಟ್ ಮಾಡ್ತಾಯಿದ್ದೀನಿ. ಈ ಮಣ್ಣಂತೂ ಹೆಂಗೆ ತೆಗಿಬೇಕು ನಂಗೆ ಗೊತ್ತಿಲ್ಲ. ಇಷ್ಟು ಒನ್ ಅವರ್ ಮೇಲಾಯಿತು ನಾನು ಈ ಇದೊಂದು ಕೆಲಸ ಮಾಡಲಿಕ್ಕೆ. ಬೇಕು ಟೈಮು. ಅಬ್ಬಾ, ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಆಗುತ್ತೆ. ಒಬ್ಬರೇ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಯಾರಾದರೂ ಸಪೋರ್ಟ್ ಇದ್ದರೆ ಬೇಗ ಬೇಗ ಮಾಡ್ಬೋದು. ಈಗ ಈ ಟಬ್ಬಿಂದು ಮಣ್ಣೆಲ್ಲ ಇದಕ್ಕೆ ಹಾಕಿ ಇದನ್ನು ಅಲ್ಲಿಟ್ಟು ಅದ್ರ ಕೆಳಗಡೆಗೆ ನೀರು ಹೋಗಲಿಕ್ಕೆ ಒಂದು ಹೈಟಾಗಿರೋದು ಇಟ್ಟರೆ, ಇಲ್ಲೆಲ್ಲ ಒಂದೇ ಕಡೆ ಇಟ್ಟಿರೋದ್ರಿಂದ ಎಲ್ಲ ಇದಾಗಬೇಕು. ಇದಾದ ಮೇಲೆ ನಾಳೆ ಸೇವಂತಿಗೆ ಗಿಡ ಎಲ್ಲ ಹೂವೆಲ್ಲ ಫುಲ್ಲು ಹಾರ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಒಂದು ಕಡೆಯಿಂದ ನೀ ಗಿಡ ಬಂದಿಲ್ಲ ಜಾಸ್ತಿ, ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿಬಿಟ್ಟು ಹಾಗೆ ಬಿಟ್ಟರೆ ಗಿಡಗಳು ಬರುತ್ತೆ. ಹಾಗಾಗಿ ಇವತ್ತು ಇಷ್ಟು ಮಾಡ್ಕೊಂಡಿದ್ದೀನಿ. ಇದನ್ನು ನಾಳೆ ಮಾಡ್ತೀನಿ, ಅದನ್ನು ಇವತ್ತು ಮಾಡಿ ಮುಗಿಸ್ಲೇಬೇಕು. ಏನದು ಹುಡುಕ್ತಿರೋದು? ಬೀನ್ಸ್ ಏನಿಲ್ಲ ಇಲ್ಲಿ, ಇವತ್ತು ಹಾಕಬೇಕು ಬೀನ್ಸ್. ಬೀಜ ಹಾಕ್ತೀನಿ, ಬಂದಮೇಲೆ ಗಿಡನೇ ಕಿತ್ಬಿಡು. ಓಕೆ ಜಾಣ.
ಇಷ್ಟು ಎಲ್ಲ ಮಾಡಿ ಮುಗಿಸಿ ಹೋಗ್ಬೇಕಿವತ್ತು. ಇವತ್ತೆಲ್ಲ ಫುಲ್ಲು ಮಾಡಿಬಿಟ್ಟು ಟೆರೇಸ್ ಎಲ್ಲ ತೊಳಿಬೇಕು. ನೋಡೋಣ ಹೇಗಾಗುತ್ತೆ ಏನು ಅಂತ. ಇನ್ನೊಂದು ರೋಸ್ ತೋರಿಸ್ಬೇಕು ನಾನು ನಿಮಗೆ, ಅದು ಹೇಗಿದೆ ಅಂತ. ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸೊಪ್ಪು ಇದೆ ಹಾಕೋಣ ಅಂತ. ನೋಡಿ ಇದೆಷ್ಟು ಚೆನ್ನಾಗಿದೆ. ನನ್ನ ಕೈಯೆಲ್ಲ ಮಣ್ಣಾಗ್ಬಿಟ್ಟಿದೆ, ಪರವಾಗಿಲ್ಲ. ನೋಡಿ ಏನು ಚೆಂದ ಇದೆ, ನನಗಂತೂ ಭಾಳ ಖುಷಿ. ಇದೊಂದು ನಿನ್ನೆ ಮಗ್ಗು ತೋರಿಸ್ದೆ, ಇದೊಂಥರ ಅರಳಿದೆ, ಅಷ್ಟೊಂದು ಇಷ್ಟ ಆಗಿಲ್ಲ, ಆದರೂ ರೋಸ್ ಗಿಡ ಚೆನ್ನಾಗಿದೆ ಅಷ್ಟೆ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಟ್ಟು ವಿಡಿಯೋ ಇದು, ನೋಡಿ ಎಷ್ಟು ಚೆನ್ನಾಗಿದೆ. Thank you, thank you so much.